ಲಾರಿ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಅವನೇ ಹೋಯ್ತೇನೆ ನಮ್ಮ ಓನರ್. ಅಯ್ಯೋ ನಿಂತ್ಕೊಳ್ರೋ, ನಾನು ಬರ್ತೀನಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಎಡಿ ವ್ಲಾಗ್ಸ್. ವಿಡಿಯೋ ಬಿಡೋದು ಸುಮಾರು ದಿವಸ ಆಗಿತ್ತು, ಫೋರ್ ವೀಕ್ಸ್ ಆಯಿತು. ಸೊ ಇದೊಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಬೈಕಲ್ಲಿ ನೋಡಿರ್ಬೋದು ವ್ಲಾಗ್ನ, ಕಾರಲ್ಲಿ ನೋಡಿರ್ಬೋದು. ನಾನು ಹೊಸ ಪ್ರಯತ್ನ ಮಾಡಕ್ಕೆ ಹೋಗ್ತೀನಿ, ಲಾರಿಯಲ್ಲಿ ಮಾಡ್ತೀನಿ ವ್ಲಾಗ್ನ, ಅದು ಪೆಟ್ರೋಲ್ ಲಾರಿಯಲ್ಲಿ. ಲಾರಿ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಅವನೇ ಹೋಯ್ತೇನೆ ನಮ್ಮ ಓನರ್. ಅಯ್ಯೋ ನಿಂತ್ಕೊಳ್ರೋ, ನಾನು ಬರ್ತೀನಿ, ನಾನು ಸಹ ಬರ್ತೀನಿ.
ಒಳ್ಳೆ ಒಳ್ಳೆ ಒಳ್ಳೆ.
ಓ ಲಾರಿ ಮಿಸ್ ಆಯ್ತು. ಬಸ್ನ ಚೇಂಜ್ ಮಾಡೋದು ನೋಡಿರ್ತೀನಿ, ನಾನು ಲಾರಿನ ಚೇಂಜ್ ಮಾಡ್ತೀನಿ. ಸಿಗ್ಬೋದು ಲಾರಿ, ನೋಡೋಣ. ಅಲ್ಲೇ ನಿಂತ್ಕೊಂಡಿದ್ದಾರೆ, ನಿಲ್ಸಿದ್ದಾರೆ ಗಾಡಿ, ನಿಲ್ಸಿದ್ದಾರೆ ಲಾರಿನ. ಹಾ ನಿಲ್ಸಿದ್ದಾರೆ. ಯಾಕೋ ಅಷ್ಟು ಬೇಗ ಹೋದೆ, ಮಿಸ್ ಆಯ್ತು. ಬನ್ನಿ ಲಾರಿ ಒಳಗೆ ಹೋಗೋಣ.
Twelve seconds later.
So ನಾವಿವಾಗ ಲಾರಿ ಒಳಗಿದ್ದೀವಿ. ಹೇಗಿದೆ ನೋಡಿ ವ್ಯೂ, ಆ ಮಿರರ್ಸ್ ನೋಡಿ, ಆ ಮೇಲಿಂದ ಟಾಪ್ ವ್ಯೂ ನೋಡಿ, ಸಖತ್ತಾಗಿ ಕಾಣಿಸುತ್ತೆ ಅಂತ, ಸೂಪರಾಗಿ ಕಾಣಿಸುತ್ತೆ ಮಾತ್ರ. ಫಾರ್ಚುನರ್ದು ಟಾಪ್ ಕಾಣಿಸ್ತಿದೆ ಗುರು. ಈ ಲಾರಿ ಬಂದ್ಬಿಟ್ಟು ಶ್ರೀಮಾತಾ ಪೆಟ್ರೋಲ್ ಬಂಕ್ ವಿರಾಜಪೇಟೆ ಪೆರಂಬಾಡಿ ಅವ್ರ ಲಾರಿ, ಅವ್ರ ಮಗ ನನ್ನ ಫ್ರೆಂಡ್. ಸೊ ಹಾಗೆ ನಾನು ಲಾರಿಯಲ್ಲಿ ಬರುವ ಅಂತ ಯೋಚನೆ ಮಾಡಿ ಲಾರಿಯಲ್ಲಿ ಬರ್ತಾ ಇದ್ದೀನಿ, ವಿರಾಜಪೇಟೆಗೆ ಹಾಗೆ ಹೋಗ್ತಿದ್ದೀನಿ. ಹೀಗಾಗಿ ನಾವು ಇನ್ಫೋಸಿಸ್ ಗೇಟ್ ನೋಡ್ಬೋದು ಹೇಗಿದೆ ಅಂತ, ಸೂಪರಾಗಿ ಕಾಣಿಸ್ತಿದೆ. ಎಷ್ಟು ದೊಡ್ಡ ಗೇಟ್, ಸಖತ್ತಾಗಿದೆ ಮಾತ್ರ ಗೇಟ್. ನನ್ನ ಜೊತೆ ಆಬ್ವಿಯಸ್ಲಿ ಲಾರಿ ಡ್ರೈವರ್ ಅಣ್ಣ ಹಾಗೂ ಕಿಶೋರ್ ಮತ್ತು ಪೆಟ್ರೋಲ್ ಬಂಕ್ ಓನರ್ ಮಗ ನಿರ್ಮಿತ್ ಅವರಿದ್ದಾರೆ. ಹಿಂದೆ ಕೂತ್ಕೊಂಡು ಮಜಾ ಮಾಡ್ತಿದ್ದಾರೆ.
One eternity later.
ಮೈಸೂರಲ್ಲಿ ಅಷ್ಟೇನು ಮಳೆ ಇರಲಿಲ್ಲ, ಹುಣಸೂರು ಬರ್ತಾ ಬರ್ತಾ ಮಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಹುಣಸೂರು ತಲುಪಾಗಿದೆ. ಇಲ್ಲೊಂದು ಬ್ರೇಕ್ ಹಾಕ್ತಾರ ಅಂತ ನೋಡೋಣ ನಮ್ಮ ಲಾರಿ ಅಣ್ಣ. ಬ್ರೇಕ್ ಹಾಕಿದ್ರೆ ಒಳ್ಳೇದಿರ್ತಿತ್ತು, ಒಂದು ಕಾಫಿ ಕುಡ್ಕೊಂಡು ಹಾಗೆ ಹೋಗ್ಬೋದಿತ್ತು ಮನೆಗೆ. ನಮ್ಮ ಹುಡ್ಗ ನೋಡ್ಬೋದು ಹೇಗೆ ನಿದ್ದೆ ಹೊಡಿತಿದ್ದಾನೆ ಅಂತ, ನಿರ್ಮಿತಣ್ಣ ನಿದ್ದೆ ಮಾಡಲಿ.
ಸೊ ಹುಣಸೂರಲ್ಲಿದ್ದೀವಿ ನಾವು. ಅಯ್ಯಪ್ಪ, ಒಂದು ಸ್ಮಾಲ್ ಬ್ರೇಕ್, ಟೀ ಕುಡ್ಕೊಂಡು ಪುನಃ ವಿರಾಜಪೇಟೆಗೆ ಪಯಣ. ಎಲ್ಲಪ್ಪ ಟೀ ಸಿಗುತ್ತೆ, ಟೀ ಕಾಫಿ. ಸೊ ಟೀ ಕುಡಿಯಕ್ಕೆ ಬಂದಿದ್ದೀವಿ, ಹುಣಸೂರಲ್ಲಿ ಇದ್ದೀವಿ ಕರೆಂಟ್ಲಿ. ನಮ್ಮ ಜೊತೆ ಕಿಶೋರ್ ಮತ್ತೆ ನಿರ್ಮಿತಿದ್ದಾನೆ. ಬನ್ನಿ ಮುಂದೆ ಹೋಗೋಣ. ಕಾಫಿ ಕಾಫಿ ಕುಡಿತಿದ್ದಾನೆ.
ವಡೆ ವಡೆ.
ಹಾಂ, ಕಾಫಿ ಕುಡ್ಕೊಂಡು ಹೋಗುವ ಅಂತ ಬಂದ್ವಿ. ನೋಡೋಂಗ ಮಳೆನೇ ಶುರು ಆಯ್ತು. ಈ ಮಳೆಯಲ್ಲಿ ಹೇಗೆ ಹೋಗ್ಲಿಯಪ್ಪ? ಬನ್ನಿ ಇಲ್ಲಿ ನಿಲ್ವಾ ಸ್ವಲ್ಪ ಹೊತ್ತು. ಸೊ ಅಂಗಡಿಯಿಂದ ವಾಪಸ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಚಿಪ್ಸ್ ಎಲ್ಲ ತಗೊಂಡು ಹಾಗೆ ಹೋಯ್ತಾ ಇದ್ದೀವಿ. ಆ ಕೆಸರಿದೆ ಗುರುಲಿ, ಕೆಸ್ರು ಜಾಸ್ತಿ ಇದೆ. ನಮ್ ನಿರ್ಮಿತ್ ಮುಂದೆ ಹೋಗ್ತಿದ್ದಾನೆ. ನಮ್ ಲಾರಿ ಎಲ್ಲಿಯಪ್ಪ? ನಾವು ಹೋಗೋಣ. ಅಯ್ಯೋ ದೇವ್ರೇ, ಎಲ್ಲರೂ ಹತ್ಕೊಳ್ತಿದಾರೆ, ನಾನು ಹತ್ತೀನಿ.
Seconds later.
Hunsur ಬಿಟ್ವಿ. ಹುಣಸೂರು ಬಿಟ್ಟಾದ್ಮೇಲೆ ಪಂಚವಳ್ಳಿ ತಲುಪಿದ್ವಿ. ಪಂಚವಳ್ಳಿಯಿಂದ ಇವಾಗ ಆಲೂರಲ್ಲಿದ್ದೀವಿ. ಆಲೂರು ಎಂಟ್ರಿ ಆಯ್ತಿದ್ದೀವಿ. ಫಾರೆಸ್ಟ್ ಏರಿಯಾಗೆ ಎಂಟ್ರಿ ಆಯ್ತಿದ್ದೀವಿ. ಫಾರೆಸ್ಟ್ ಏರಿಯಾ ಆನೆ ಸಿಗುತ್ತೋ ಹುಲಿ ಸಿಗುತ್ತೋ ಅಥವಾ ನಿರ್ಮಿತೆ ಸಿಗ್ತಾನೋ ನೋಡೋಣ. ಎಂಟ್ರಿ ಆಯ್ತಿದ್ದೀವಿ, ನೋಡೋಣ. ಸೊ ಟೈಮ್ ಬಂದುಬಿಟ್ಟು ಫೈವ್ ಫೈವ್ ಆಗಿದೆ. ನಾವು ಹೊರಟಿದ್ದು ತ್ರೀ ಟೆನ್ ತ್ರೀ ಫಿಫ್ಟೀನ್ ಆಗಿತ್ತು. ಫೈವ್ ಫೈವ್ಗೆ ಇಲ್ಲಿದ್ದೀವಿ. ಇನ್ನೂ ಒಂದು ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮನೇಲಿರ್ತೀವಿ.
ಮತ್ತು ಈ ಲಾರಿ ಬಂದುಬಿಟ್ಟು ಭಾರತ್ ಬೆಂಜ್ ಅವ್ರದ್ದು, Bharat Benz three five two eight C ಅಂತ. ಎಕ್ಸ್ ಶೋರೂಮ್ ಫಾರ್ಟಿ ಲ್ಯಾಕ್ಸ್ವರೆಗೂ ಇದೆ, ಆನ್ ರೋಡ್ ಫಿಫ್ಟಿ ಬೀಳುತ್ತೆ. ಮತ್ತು ಅದ್ರ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು thirteen point five to fourteen litres ಬೀಳುತ್ತೆ. ಆಮೇಲೆ ಇದ್ರ ಫ್ಯೂಲ್ ಕೆಪಾಸಿಟಿ ಬಂದುಬಿಟ್ಟು ಟೂ ಏಯ್ಟಿ ಲೀಟರ್ಸ್ ಇದೆ. ಆಮೇಲೆ ಏನಂದರೆ ಫ್ರಂಟ್ ಟ್ರ್ಯಾಕರ್ ನೋಡ್ಬೋದು. ಆ ಟ್ರ್ಯಾಕರ್ ಯಾಕಂದರೆ ಡಿಪೋದಲ್ಲಿ ಫ್ಯೂಲ್ನ ಫಿಲ್ ಆಗಿರುತ್ತೆ. ಸೊ ಪೆಟ್ರೋಲ್ ಬಂಕ್ ಹೋಗೋವರೆಗೂ ಟ್ರ್ಯಾಕ್ ಮಾಡ್ತಿರುತ್ತೆ, ಎಲ್ಲೆಲ್ಲ ಹೋಯ್ತಿರುತ್ತೆ, ಹೆಂಗೆ ಹೋಯ್ತಿರುತ್ತೆ. ಸ್ಟಾಪ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ, ಆ ಓನರ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಅದು ಟ್ರ್ಯಾಕರ್ ವರ್ಕ್ ಆಗುತ್ತೆ. ಮಳೆ ಅಂತ ನಿಲ್ತಾನೆ ಇಲ್ಲ, ಏನು ಮಳೆ ಹೊಡಿತಿದೆ ಅಂದರೆ ಅಷ್ಟು ಮಳೆ ಹೊಡಿತಿದೆ. ಅಲ್ಲಿ ಲೆಫ್ಟ್ ನೋಡ್ಬೋದು ಹೇಗೆ ಫಾಗ್ ಇದೆ ಅಂತ. ಮಳೆ ಹೊಡೆದು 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 ಕಾಡುಗಳಂತೂ ಹಂಗೆ ಬೆಳ್ಕೊಂಡಿದೆ. ಸೂಪರಾಗಿ ಕಾಣಿಸುತ್ತೆ ಮಾತ್ರ ವ್ಯೂ. ಫುಲ್ ಚಳಿ ಬೇರೆ ಆಯ್ತಾ ಇದೆ. ಸೊ ಫೈನಲಿ ಕೊಡಗುಗೆ ಎಂಟ್ರ್ ಆಯ್ತಾ ಇದ್ದೀವಿ. ಹಬ್ಬ ಅಂದರೆ ಫಿಫ್ಟೀನ್ ಡೇಸ್ ಆಗಿತ್ತು ಬರೋದೆ ಮನೆಗೆ. ಸೊ ಫೈನಲಿ ಎಂಟರ್ ಆಯ್ತಾ ಇದ್ದೀವಿ ಕೊಡಗುಗೆ. ಮಳೆಗೆ ನೋಡಿ ಎಲ್ಲ ನಿಂತ್ಕೊಂಡಿದ್ದಾರೆ ಶೆಲ್ಟರ್ ಹತ್ರ. ತುಂಬ ಮಳೆ ಮಾತ್ರ, ಎಂತ ಮಾಡೋಕ್ಕಾಗಲ್ಲ. ವಿರಾಜಪೇಟೆ ಮೂವತ್ತೆಂಟು ಕಿಲೋಮೀಟ್ರ್ ಇದೆ. ವಿರಾಜಪೇಟೆ ಮೂವತ್ತೆಂಟು ಕಿಲೋಮೀಟ್ರ್ ಹೋಗ್ಬೇಕು. ನಮ್ಮ ಡ್ರೈವರನ್ನ ನೋಡ್ಬೋದು, ಡೈಲಿ ಮಳೆ ಚಳಿ ಎಲ್ಲ ಗೊತ್ತಿಲ್ಲ ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ. ಡೈಲಿ ಬ್ಯೂಟಿಫುಲ್ ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಜೊತೆಗೆ ಅವ್ರ ಜೊತೆಗೆ ನಮ್ಮ ನಿರ್ಮಿತು ಹೋಗ್ತಾ ಇರ್ತಾನೆ. ಕಾಲೇಜ್ಗೆ ಹೋಗು ಅಂದರೆ ಹೋಗಲ್ಲ, ಆದರೆ ನಮ್ಮ ಕಾಲೇಜ್ಗೆ ಯಾವಾಗಲೂ ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ಇದೇ ನೋಡಿ ಲೆಫ್ಟಲ್ಲೇ ನೋಡ್ತಾ ಇರ್ಬೋದು, ಇದೇ ನಮ್ಮ ಮತ್ತಿಗೂಡು ಎಲಿಫೆಂಟ್ ಕ್ಯಾಂಪ್. ಈ ಮಳೆಯಲ್ಲೂ ಎಷ್ಟು ಜನ ಇದ್ದಾರೆ ನೋಡ್ಬೋದು. ಅಲ್ಲಿ ನೋಡಿ ಅಲ್ಲಿ ಆನೆ ಕಾಣಿಸ್ತಿದೆ. ಇದು ಮಾತ್ರ ಮಸ್ಟ್ ವಿಸಿಟ್ ಪ್ಲೇಸ್ ಮಾತ್ರ. ವಿರಾಜಪೇಟೆ ಅಥವಾ ಗೋಣಿಕೊಪ್ಪ ಹೋಗೋ ರೋಡಲ್ಲಿ ಸಿಗುತ್ತೆ, ದಾರಿಯಲ್ಲೇ ಸಿಗುತ್ತೆ. ವಿಸಿಟ್ ಮಾಡ್ಕೊಂಡು ಹಾಗೆ ಹೋಗ್ಬೋದು. ಸೂಪರ್ ಪ್ಲೇಸ್ ಮಾತ್ರ ಇದು. ಫೈನಲಿ ನಾವು ತಿತಿಮತಿಗೆ ಬಂದಿದ್ದೀವಿ, ತಿತಿಮತಿಯಲ್ಲಿದ್ದೀವಿ. ತಿತಿಮತಿ ಆದಮೇಲೆ ದೇವ್ರಪುರ ಸಿಗುತ್ತೆ. ದೇವ್ರಪುರ ಆದಮೇಲೆ ಹಾಗೆ ಗೋಣಿಕೊಪ್ಪ ಸಿಗುತ್ತೆ. ಗೋಣಿಕೊಪ್ಪದಿಂದ ಡೈರೆಕ್ಟಾಗಿ ವಿರಾಜಪೇಟೆ ಹೋಗೋ ಪ್ಲ್ಯಾನ್ ಇಲ್ಲಿದೆ. ಸೊ ವಿರಾಜಪೇಟೆ ಹೋಗ್ಲಿಕ್ಕಿಲ್ಲ ಅಂದ್ಕೊಳ್ತೀನಿ, ನಾವು ಪೆರಂಬಾಡಿ ಕಡೆಯಿಂದ ಹೋಗ್ಬೋದು. ಯಾಕಂದರೆ ಪೆಟ್ರೋಲ್ ಬಂಕ್ ಆ ಕಡೆ ಇರೋದು. ಸೊ ಅಲ್ಲಿ ಡಿವಿಷನ್ ಬರುತ್ತೆ, ಅಲ್ಲಿ ಡಿವೈಡ್ ಆಗ್ಬೋದು, ಗೊತ್ತಿಲ್ಲ, ನೋಡೋಣ, let's see.
One eternity later.
ನಾವು ಇನ್ನು ಗೋಣಿಕೊಪ್ಪ ಟೌನಲ್ಲಿ ಇದ್ದೀವಿ. ಗೋಣಿಕೊಪ್ಪ ಟೌನಿಗೆ ಬಂದಿದ್ದೀವಿ. ಇಲ್ಲಿಂದ ಒಂದು ಹದಿನಾರು ಕಿಲೋಮೀಟರ್ ಇದೆ ಹೋಗೋಕೆ. ಇಲ್ಲೂ ಮಳೆನೇ, ಎಲ್ಲೆಲ್ಲೂ ನೋಡಿದ್ರು ಮಳೆ. ಸೊ ಮುಂದೆ ನೋಡ್ತಿರ್ಬೋದು ರೈಟಲ್ಲಿ ಬಸ್ ಸ್ಟ್ಯಾಂಡ್ ಇದೆ. ಇದು ನಮ್ಮ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್. ಲೆಫ್ಟಲ್ಲಿ ಪ್ಯಾಸೆಂಜರ್ಸ್ ಎಲ್ಲ ಇದ್ದಾರೆ, ಬಸ್ ಹೋಗ್ತಾ ಇದೆ. ಸೊ ರೈಟಲ್ಲಿ ಏನಂದರೆ ಹೊಸದಾಗಿ ಪುನಃ ದೊಡ್ಡದಾಗಿ ಕಟ್ತಿದ್ದಾರೆ ಬಸ್ ಸ್ಟ್ಯಾಂಡ್ನ.
ಇದೆ ಇದೆ ನೋಡ್ಬೋದು, ಇದೇ ಡಿವಿಷನ್. ರೈಟ್ ಹೋದರೆ ವಿರಾಜಪೇಟೆ ಸಿಗುತ್ತೆ, ಲೆಫ್ಟ್ ಹೋದರೆ ಪೆರಂಬಾಡಿ, ಪೆರಂಬಾಡಿ ಥ್ರೂ ಹಾಗೆ ಕೇರಳ ರೋಡ್ ಸಿಗುತ್ತೆ, ಹಾಗೆ ಹೋಗ್ಬೋದು. ಈಗ ಪೆರಂಬಾಡಿಯಲ್ಲಿ ಪೆಟ್ರೋಲ್ ಬಂಕ್ ಇರೋ ಕಾರಣ ಪೆಟ್ರೋಲ್ ಬಂಕಿಗೆ ಹೋಗ್ತಿದ್ದೀವಿ ಡೈರೆಕ್ಟಾಗಿ.
Six and a half hours later.
So finally Shri Mata petrol bunk, Perambadi, Virajpet ತಲುಪಿದ್ದೀವಿ. Destination reach ಆಗಿದ್ದೀವಿ. ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಒಳಗೋಗಿ ನಮ್ಮ ಲಗೇಜ್ನೆಲ್ಲ ಡೌನ್ ಮಾಡಿ ಹಾಗೆ ಮನೆಗೆ ಹೋಗ್ತೀವಿ.
ಫೈನಲಿ ವಿರಾಜಪೇಟೆ ರೀಚ್ ಆದ್ವಿ. ಪೆರಂಬಾಡಿಯಲ್ಲಿ ಇದ್ದೀವಿ, ನಮ್ಮ ನಿರ್ಮಿತ್ ಪೆಟ್ರೋಲ್ ಬಂಕಲ್ಲಿ.
ನಾನು
ರಂಗನ್ ಥರ ಇದ್ದಾನಲ್ಲ. So Virajpet, Mysuru to Virajpet with this ಬಂದ್ವಿ. ಸೊ ಹೇಗಿತ್ತು ವ್ಲಾಗ್ ಕಮೆಂಟ್ ಮಾಡಿ. So this was a small vlog, Mysuru to Virajpet in lorry. ಹಾಂ, ಚಳಿ ಹೋಯ್ತಿದೆ, ಒಂದು ಕಾಫಿ ಕುಡ್ಕೊಂಡು ಹಾಗೆ ಮನೆಗೆ ಹೋಗ್ತೀನಿ. Okay, this is Z vlog signing off. Take care, bye bye.